Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಬಂದಿದೆ. ಆ ದಿನ ಮಕರ ರಾಶಿಯವರಿಗೆ ಯಾವ ರೀತಿ ಬದಲಾವಣೆಗಳು ಆಗುತ್ತೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಇವಾಗ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಈ ವರ್ಷದ ಎರಡನೇ ಅಮಾವಾಸ್ಯೆ ಕೂಡ ಅಂದೇ ಬಂದಿದೆ. ಅಂದರೆ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದರ ಇಪ್ಪತ್ತೊಂದರಂದು ಸಂಭವಿಸುತ್ತಿದ್ದು ಮಕರ ರಾಶಿಯವರಿಗೆ ಆಳವಾದ ಮನೋಭಾವದ ಬದಲಾವಣೆಗಳನ್ನು ತರುತ್ತಿದೆ. ಈ ಸಮಯದಲ್ಲಿ ಗ್ರಹಣದ ಪ್ರಭಾವದಿಂದ ನಿಮ್ಮ ಮನಸ್ಸು ಒಳಚಿಂತನೆಯಲ್ಲಿ ತೊಡಗಿಕೊಳ್ಳಲು ಪ್ರೇರೇಪಿಸುತ್ತದೆ. ದೈನಂದಿನ ಕಾರ್ಯಗಳಲ್ಲಿ ತಾಳ್ಮೆಯ ಅಭಾವ ಉಂಟಾಗಬಹುದು. ಆರ್ಥಿಕ ವಿಚಾರಗಳಲ್ಲಿ ತಾತ್ಕಾಲಿಕ ಅಡಚಣೆ ಎದುರಾಗುವ ಸಾಧ್ಯತೆ ಇದೆ. ಆದರೆ ದೀರ್ಘಕಾಲದಲ್ಲಿ ಉತ್ತಮ ಕಾಲ ದೊರಕುವುದು ಖಚಿತ. ಕುಟುಂಬ ಕ್ಷೇತ್ರದಲ್ಲಿ ಸ್ವಲ್ಪ ಉದ್ವಿ ಉದ್ವಿಗ್ನತೆ ಕಂಡುಬಂದರೂ ಸಮಾಲೋಚನೆಯಿಂದ ಸಮಸ್ಯೆ ಪರಿಹಾರ ಸಾಧ್ಯ. ಸ್ನೇಹ ಬಂಧಗಳಲ್ಲಿ ಅನಿರೀಕ್ಷಿತ ಅಂತರ ಉಂಟಾಗಬಹುದರಿಂದ ಮಾತಿನ ನಿಯಂತ್ರಣ ಅಗತ್ಯ. ಉದ್ಯೋಗ ಕ್ಷೇತ್ರದಲ್ಲಿ ಸಹೋದ್ಯೋಗಿಗಳೊಂದಿಗೆ ಹೊಂದಾಣಿಕೆ ಹೆಚ್ಚು ಒತ್ತು ಕೊಡುವುದು ಉತ್ತಮ. ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮೊದಲು ಧೈರ್ಯ ಮತ್ತು ವಿವೇಕ ಬಳಕೆ ಮುಖ್ಯ. ಆರೋಗ್ಯದ ವಿಷಯದಲ್ಲಿ ಜೀರ್ಣಕ್ರಿಯೆ ಹಾಗೂ ಮಾನಸಿಕ ಒತ್ತಡಕ್ಕೆ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಧ್ಯಾನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ಶಾಂತಿ ದೊರೆಯುತ್ತದೆ. ಭಕ್ತಿ ಭಾವದಿಂದ ದೇವಾರಾಧನೆ ಮಾಡಿದರೆ ಮನೋಶಕ್ತಿ ವೃದ್ಧಿಯಾಗುವುದು. ಆಧ್ಯಾತ್ಮಿಕ ಚಟುವಟಿಕೆಗಳು ಮನಸ್ಸಿಗೆ ಸಮತೋಲನ ನೀಡುತ್ತದೆ. ಒಟ್ಟಾರೆ ಈ ಗ್ರಹಣ ಹಾಗೂ ಅಮಾವಾಸ್ಯೆ ಕಾಲ ಮಕರ ರಾಶಿಯವರಿಗೆ ಸ್ವಪ ಅಂದರೆ ಸ್ವಪ ಸ್ವಪರಿಶೀಲನೆ ಹಾಗೂ ಜೀವನದಲ್ಲಿ ಹೊಸ ದಿಕ್ಕನ್ನು ಕಂಡುಕೊಳ್ಳಲು ಸೂಕ್ತವಾದ ಸಮಯ. ಸಹನೆ, ಶ್ರಮ ಮತ್ತು ನಂಬಿಕೆ ಇವುಗಳನ್ನು ಅಳವಡಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ಶುಭ ಫಲ ಖಂಡಿತವಾಗಿ ಸಿಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಎರಡನೇ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಪ್ರಭಾವದಿಂದ ಮಕರ ರಾಶಿಯವರ ರಾಶಿಫಲ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯಗ್ರಹಣವು ಪ್ರಕೃತಿಯ ಮಹತ್ವದ ಘಟನೆ. ಚಂದ್ರನು ಸೂರ್ಯನ ಎದುರಿಗೆ ಬಂದು ಭೂಮಿಯ ಮೇಲೆ ನೆರಳು ಬೀರಿದಾಗ ಸೂರ್ಯಗ್ರಹಣ ಸಂಭವಿಸುತ್ತದೆ. ಇದನ್ನು ಶತಮಾನಗಳಿಂದಲೇ ಜ್ಯೋತಿಷ್ಯಶಾಸ್ತ್ರದ ದೃಷ್ಟಿಯಿಂದ ಗಮನಿಸಿ ಮಾನವನ ಜೀವನದ ಮೇಲೆ ಅದರ ಪರ ಪ್ರಭಾವವನ್ನು ವಿವರಿಸಲಾಗಿದೆ. ಸೂರ್ಯನು ಆತ್ಮ, ಅಧಿಕಾರ, ಆರೋಗ್ಯ, ಪ್ರಭಾವ, ನಾಯಕತ್ವದ ಸಂಕೇತ. ಮತ್ತು ಗ್ರಹಣದ ಸಮಯದಲ್ಲಿ ಸೂರ್ಯನ ಪ್ರಭಾವ ತಾತ್ಕಾಲಿಕವಾಗಿ ಕಡಿಮೆಯಾಗುತ್ತದೆ. ಇದರಿಂದ ಮಾನವನ ಮನಸ್ಸು, ದೇಹ, ಸಮಾಜ ಮತ್ತು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅಲೆ ಅಲೆಮಾರಿಗಳು ಉಂಟಾಗುತ್ತವೆ. ಮತ್ತು ಮಕರ ರಾಶಿ ಶನಿಗ್ರಹದ ಆಧಿಪತ್ಯದಲ್ಲಿದೆ. ಈ ರಾಶಿಯವರು ತಾಳ್ಮೆ, ಶ್ರಮ, ಅನುಭವ, ಜವಾಬ್ದಾರಿ, ದೃಢ ಸಂಕ ದೃಢ ಸಂಕಲ್ಪ ಇವುಗಳ ಸಂಕೇತವು. ಶಾಂತ, ಗಂಭೀರ, ಗುರಿ ಪಡೆದವರು, ಶ್ರಮಿಸುವವರು. ಆದರೆ ಕೆಲವೊಮ್ಮೆ ಚಿಂತೆಯ ಅತಿಯಾಗಿ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನಿಧಾನವಾಗಿ ಭಯದಿಂದ ಕೂಡಿದಂತೆ ವರ್ತಿಸುವರು. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅಮಾವಾಸ್ಯೆ ಎಂದು ಸಂಭವಿಸುವ ಸೂರ್ಯ ಅಂದರೆ ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಮತ್ತು ಮಕರ ರಾಶಿಯವರ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ವಿವಿಧ ಪ್ರಭಾವ ಬೀರುತ್ತದೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಗಂಭೀರ ಸಹನೆ ಮತ್ತು ಪರಿಶ್ರಮದ ಪ್ರತಿರೂಪ. ಆದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಮನಸ್ಸಿನಲ್ಲಿ ಚಿಂತೆ, ಅಶಾಂತಿ ಮತ್ತು ಆತ್ಮವಿಶ್ವಾಸ ಕುಂದುವ ಸಂಭವವಿದೆ. ಕೆಲಸಗಳಲ್ಲಿ ಮಾಡಿದ ಶ್ರಮ ತಕ್ಷಣ ಫಲಿಸದಂತೆ ಅನಿಸಿದರೂ ಕೂಡ ಅವರು ನಿರಾಶರಾಗಬಹುದು. ಗ್ರಹಣದ ಸಮಯದಲ್ಲಿ ಮಕರ ರಾಶಿಯವರು ತಮ್ಮ ಮನಸ್ಸಿನಲ್ಲಿ ಅಸ್ಥಿರತೆಯನ್ನು ಅನುಭವಿಸಬಹುದು. ಚಿಕ್ಕ ವಿಷಯಕ್ಕೂ ಹೆಚ್ಚು ಯೋಚನೆ, ಹೆಚ್ಚು ಆತಂಕ ಕಾಣಬಹುದು. ಆದರೆ ಇದರ ಮೂಲಕ ಅವರಿಗೆ ಸ್ವಾನ್ವೇಷಣೆಯ ಅವಕಾಶ ಸಿಗುತ್ತದೆ. ತಮ್ಮ ಜೀವನದಲ್ಲಿ ಎಲ್ಲಿ ಬದಲಾವಣೆ ಬೇಕು ಎಂಬುದನ್ನು ಅರಿತುಕೊಳ್ಳಲು ಇದು ಸು ಇದು ಸೂಕ್ತ ಕಾಲ. ಆತ್ಮವಿಶ್ವಾಸ ಕಡಿಮೆಯಾದರೂ ಇದು ತಾತ್ಕಾಲಿಕ ಮಾತ್ರ. ಗ್ರಹಣದ ನಂತರ ಅವರ ಗಂಭೀರತೆ ಮತ್ತು ಶ್ರಮ ಮತ್ತೆ ಬಲ ಪಡೆದು ಹೊಸ ಉತ್ಸಾಹ ಮೂಡುತ್ತದೆ. ಈ ಸಮಯದಲ್ಲಿ ತಾಳ್ಮೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಧೈರ್ಯ ಕಳೆದುಕೊಳ್ಳದೆ ಮುಂದುವರಿಯುವುದು ಅತ್ಯಂತ ಮುಖ್ಯ. ಮಕರ ರಾಶಿಯವರು ತಮ್ಮ ಹಳೆಯ ಅನುಭವಗಳನ್ನು ನೆನೆಸಿ ಸಣ್ಣ ಗೆಲುವುಗಳ ಮೂಲಕ ಆತ್ಮವಿಶ್ವಾಸವನ್ನು ಪುನಃ ಕಟ್ಟಿಕೊಳ್ಳಬಹುದು. ಇದರಿಂದ ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲಿಷ್ಠರಾಗುವರು. ಆರ್ಥಿಕ ಕ್ಷೇತ್ರದಲ್ಲಿ ಮಕರ ರಾಶಿಯವರು ಎಚ್ಚರಿಕೆ ವಹಿಸಬೇಕಾದ ಅವಧಿ ಇದು. ಸೂರ್ಯಗ್ರಹಣದ ಸಮಯದಲ್ಲಿ ಹಣದ ವ್ಯವಹಾರಗಳಲ್ಲಿ ಅಡ್ಡಿ, ನಿರೀಕ್ಷಿತ ಲಾಭದಲ್ಲಿ ವಿಳಂಬ ಅಥವಾ ಹೂಡಿಕೆಗಳ ಮೌಲ್ಯ ತಾತ್ಕಾಲಿಕವಾಗಿ ಕುಸಿಯುವ ಸಾಧ್ಯತೆ ಇದೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಸಮಯ ಸಂಯಮದಿಂದ ಯೋಜಿಸಿ ಯೋಜಿತ ರೀತಿಯಲ್ಲಿ ಹಣಕಾಸು ನಿರ್ವಹಿಸುವರು. ಆದರೆ ಗ್ರಹಣದ ನಂತರ ಕೆಲವು ದಿನಗಳು ಅವರಿಗೆ ಅನಾವಶ್ಯಕ ಖರ್ಚು ಬರಬಹುದು. ಅಸಹಜ ಖರೀದಿ ಅಥವಾ ಕುಟುಂಬದ ತುರ್ತು ಅವಶ್ಯಕತೆಗಳಿಂದ ಹಣದ ಹಾನಿ ಉಂಟಾಗಬಹುದು. ಹೊಸ ಹೂಡಿಕೆಗಳು, ವಿಶೇಷವಾಗಿ ಭೂಮಿ ಅಥವಾ ಆಸ್ತಿಗೆ ಸಂಬಂಧಿಸಿದ ಒಪ್ಪಂದಗಳನ್ನು ಈ ಅವಧಿಯಲ್ಲಿ ಮುಂದಿಡುವುದು ಒಳಿತು. ಹಳೆಯ ಸಾಲ ತೀರಿಸಲು ಕಷ್ಟವಾಗಬಹುದು, ಆದರೆ ಸಹನೆ ಮತ್ತು ಸಂಯಮದೊಂದಿಗೆ ಅದನ್ನು ನಿಧಾನವಾಗಿ ನಿವಾರಿಸಬಹುದು. ಗ್ರಹಣದ ನಂತರದ ಅವಧಿಯಲ್ಲಿ ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಪುನಃ ಬಲವಾಗುತ್ತದೆ. ಶನಿ ಗ್ರಹದ ಆಶೀರ್ವಾದದಿಂದ ಅವರ ಪರಿಶ್ರಮ ಫಲ ಕೊಡುತ್ತದೆ. ಆದ್ದರಿಂದ ತಾತ್ಕಾಲಿಕ ಸಂಕಷ್ಟಗಳನ್ನು ಮನಸ್ಸಿಗೆ ಹೆಚ್ಚು ತೆಗೆದುಕೊಳ್ಳದೆ ಶಾಂತವಾಗಿ ನಿರ್ವಹಿಸುವುದು ಸೂಕ್ತ. ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಮಕರ ರಾಶಿಯವರು ಶ್ರಮಿ ಶ್ರಮಜೀವಿಗಳು. ತಮ್ಮ ಗುರಿಯನ್ನು ಸಾಧಿಸುವ ತನಕ ನಿಲ್ಲದೆ ಕೆಲಸ ಮಾಡುವರು. ಆದರೆ ಗ್ರಹಣದ ಅವಧಿಯಲ್ಲಿ ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು. ಮೇಲಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯ, ಸಹೋದ್ಯೋಗಿಗಳಿಂದ ಬೆಂಬಲದ ಕೊರತೆ ಅಥವಾ ಕೆಲಸದಲ್ಲಿ ತಾತ್ಕಾಲಿಕ ಅಡ್ಡಿ ಅಡೆತಡೆಗಳು ಎದುರಾಗಬಹುದು. ವ್ಯಾಪಾರದಲ್ಲಿರುವ ಮಕರ ರಾಶಿಯವರು ಹೊಸ ಒಪ್ಪಂದಗಳಿಗೆ ಸಹಿ ಮಾಡುವುದು, ಹೊಸ ವ್ಯವಹಾರ ಆರಂಭಿಸುವುದು ಈ ಅವಧಿಯಲ್ಲಿ ತಪ್ಪಿಸಿಕೊಳ್ಳಬೇಕು. ಹಳೆಯ ಯೋಜನೆಗಳನ್ನು ಬಲಪಡಿಸಿ ಹಳೆಯ ಗ್ರಾಹಕರೊಂದಿಗೆ ಸಂಬಂಧ ಗಟ್ಟಿ ಮಾಡುವುದು ಒಳಿತು. ಉದ್ಯೋಗಸ್ಥರಿಗೆ ಕೆಲವು ದಿನಗಳವರೆಗೆ ತಮ್ಮ ಶ್ರಮವನ್ನು ಯಾರೂ ಗಮನಿಸದಂತೆ ಅನಿಸಬಹುದು. ಆದರೆ ಗ್ರಹಣದ ನಂತರ ಅದೇ ಶ್ರಮ ಅವರಿಗೆ ಉತ್ತಮ ಫಲ ನೀಡುತ್ತದೆ. ಶನಿ ಅವರ ಅಧಿಪತಿ ಗ್ರಹವಾಗಿರುವುದರಿಂದ ವಿಳಂಬವಾದರೂ ಅವರಿಗೆ ನ್ಯಾಯ ಸಿಗುತ್ತದೆ. ಒಟ್ಟಿನಲ್ಲಿ ವೃತ್ತಿ ಜೀವನದಲ್ಲಿ ತಾಳ್ಮೆ, ಮೌನ ಮತ್ತು ಪರಿಶ್ರಮವೇ ಶಸ್ತ್ರ. ಕೋಪ ತೋರಿಸಿದರೆ ಹಾನಿ, ಶಾಂತಿ ತೋರಿಸಿದರೆ ಜಯ.
ಈ ನಿಯಮವನ್ನು ಮಕರ ರಾಶಿಯವರು ಈ ಅವಧಿಯಲ್ಲಿ ಪಾಲಿಸಬೇಕಾಗಿ. ಮಕರ ರಾಶಿಯವರು ಕುಟುಂಬದ ಜವಾಬ್ದಾರಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳುವರು. ಅವರಿಗೆ ಸಂಬಂಧಗಳು ಶಾಶ್ವತ ಮತ್ತು ಶ್ರದ್ಧೆಯಿಂದ ಕೂಡಿರಬೇಕು ಎನ್ನುವುದು ಮಹತ್ವ. ಆದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಕುಟುಂಬದಲ್ಲಿ ಅಲ್ಪ ಗೊಂದಲಗಳು ಕಂಡುಬರುವ ಸಾಧ್ಯತೆ ಇದೆ. ಪತಿ ಪತ್ನಿ ನಡುವಿನ ಮಾತಿನಲ್ಲಿ ಅಸಮಾಧಾನ, ಹಿರಿಯರ ಸಲಹೆಯೊಂದಿಗೆ ಭಿನ್ನಾಭಿಪ್ರಾಯ ಅಥವಾ ಮಕ್ಕಳ ಬಗ್ಗೆ ಚಿಂತೆ ಇವು ಸಾಮಾನ್ಯ. ಇದು ಶಾಶ್ವತ ಸಮಸ್ಯೆ ಅಲ್ಲ, ತಾತ್ಕಾಲಿಕ ಅಲೆ ಮಾಳೆ ಮಾತ್ರ. ಎಚ್ಚರಿಕೆಯಿಂದ ಶಾಂತವಾಗಿ ಮಾತನಾಡಿದರೆ ಕುಟುಂಬ ಒಗ್ಗಟ್ಟು ಉಳಿಯುತ್ತದೆ. ಸಹೋದರ ಸಹೋದರಿಯರೊಂದಿಗೆ ಹಳೆಯ ವಿಷಯಗಳನ್ನು ಮತ್ತೆ ಎತ್ತುವುದು ಬೇಡ. ಬದಲಿಗೆ ಸಹಾಯ ಸಹಕಾರ ಮನೋಭಾವ ತೋರಿಸುವುದು ಒಳಿತು. ಸ್ನೇಹಿತರು ಅಥವಾ ಹತ್ತಿರದ ಬಂಧುಗಳೊಂದಿಗೆ ಮಾತಿನಲ್ಲಿ ತೀಕ್ಷ್ಣತೆ ತೋರಿದರೆ ಸಂಬಂಧ ಹಾನಿಯಾಗಬಹುದು. ಈ ಅವಧಿಯಲ್ಲಿ ಕುಟುಂಬದಲ್ಲಿ ಆರೋಗ್ಯದ ಚಿಂತೆಗಳು ಬರಬಹುದು. ಯಾರಾದರೂ ಅಸ್ವಸ್ಥರಾಗಿದ್ದರೆ ಹೆಚ್ಚು ಗಮನ ನೀಡಬೇಕು. ಆದರೆ ಗ್ರಹಣದ ನಂತರ ಸ್ಥಿತಿ ಸುಧಾರಿಸುತ್ತದೆ. ಮಕರ ರಾಶಿಯವರು ಸಹನೆ ಮತ್ತು ಜವಾಬ್ದಾರಿಯ ಮನೋಭಾವದಿಂದ ಕುಟುಂಬದಲ್ಲಿ ಒಗ್ಗಟ್ಟು, ಶಾಂತಿ ಮರುಸ್ಥಾಪಿಸಲು ಶಕ್ತರಾಗಿರುವರು. ಸೂರ್ಯನು ದೇಹದ ಶಕ್ತಿ, ತೇಜಸ್ಸು ಮತ್ತು ಹೃದಯದ ಸಂಕೇತ. ಗ್ರಹಣದ ಸಮಯದಲ್ಲಿ ಮಕರ ರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಕುಂದಾಟ ಕಂಡುಬರುತ್ತದೆ. ವಿಶೇಷವಾಗಿ ದೈಹಿಕ ಶ್ರಮ, ಮಾನಸಿಕ ಒತ್ತಡ, ನಿದ್ರಾಭಂಗ ಇವುಗಳಿಂದ ಅವರು ದೌರ್ಬಲ್ಯ ಅನುಭವಿಸಬಹುದು. ಶನಿ ಅಧಿಪತಿ ಗ್ರಹವಾಗಿರುವುದರಿಂದ ಮಕರ ರಾಶಿಯವರು ಎದೆ, ಹಡಗು ಮತ್ತು ಸಂಧಿಗಳು, ಎಲುಬುಗಳು ಮತ್ತು ಇವುಗಳ ತೊಂದರೆಗೆ ಹೆಚ್ಚು ಒಳಗಾಗುವ ಸಾಧ್ಯತೆ. ಗ್ರಹಣದ ಸಮಯದಲ್ಲಿ ಹಳೆಯ ನೋವು, ಸಂಧಿ ನೋವು ಅಥವಾ ಬೆನ್ನು ನೋವು ಮತ್ತು ತಲೆನೋವು ತಲೆನೋವು ದೂರಬಹುದು. ಆಹಾರದಲ್ಲಿ ಅತಿಯಾಗಿ ಎಣ್ಣೆ, ಖಾರ, ಬಿಸಿ ಪದಾರ್ಥಗಳನ್ನು ತಪ್ಪಿಸುವುದು ಒಳಿತು. ಹಗುರ ವ್ಯಾಯಾಮ, ಯೋಗ, ಧ್ಯಾನ ಇವುಗಳಿಂದ ಮನಸ್ಸು ಮತ್ತು ದೇಹ ಸಮತೋಲನ ಪಡೆಯುತ್ತದೆ. ಮಾನಸಿಕ ದೃಷ್ಟಿಯಿಂದ ಚಿಂತೆ ಮತ್ತು ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಧ್ಯಾನ, ಪ್ರಾಣಾಯಾಮ, ಸತ್ಸಂಗ, ಪವಿ ಪವಿತ್ರ ಪಠಣ ಇವುಗಳಿಂದ ಮನಸ್ಸು ಶಾಂತವಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಮುಖ್ಯ ಸಲಹೆ ವಿಶ್ರಾಂತಿ ತೆಗೆದುಕೊಳ್ಳುವುದು, ತಾಳ್ಮೆಯಿಂದ ದಿನಚರಿಯನ್ನು ಆಚ ಅನುಸರಿಸುವುದು, ಕೋಪ ಮತ್ತು ಆತಂಕವನ್ನು ನಿಯಂತ್ರಿಸುವುದು. ಹೀಗೆ ಮಾಡಿದರೆ ಗ್ರಹಣದ ಪ್ರಭಾವವು ಬೇಗ ಕಡಿಮೆಯಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಸೂರ್ಯಗ್ರಹಣವು ಒಂದು ಪರೀಕ್ಷೆಯಂತಿರಬಹುದು. ಈ ಅವಧಿಯಲ್ಲಿ ಏಕಾಗ್ರತೆ ಕುಂದುವ ಸಾಧ್ಯತೆ ಇದೆ. ಪಾಠ ಓದಿದರೂ ನೆನಪಿಗೆ ಬಾರದಂತೆ ಅನಿಸಬಹುದು ಅಥವಾ ಓದುವ ಆಸ ಆಸಕ್ತಿ ಕಡಿಮೆಯಾಗಬಹುದು. ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುವ ವಿದ್ಯಾರ್ಥಿಗಳು ಅತಿಯಾದ ಆತಂಕಕ್ಕೆ ಒಳಗಾಗಬಾರದು. ಮಕರ ರಾಶಿಯವರು ಶ್ರಮಜೀವಿಗಳಾದ್ದರಿಂದ ಸ್ವಲ್ಪ ನಿಧಾನವಾದರೂ ಅವರ ಪರಿಶ್ರಮ ವ್ಯರ್ಥವಾಗುವುದಿಲ್ಲ. ಈ ಸಮಯದಲ್ಲಿ ಹಳೆಯ ವಿಷಯಗಳನ್ನು ಪುನರಾವರ್ತನೆ ಮಾಡುವುದು ಒಳಿತು. ಹೊಸ ವಿಷಯಗಳನ್ನು ತ್ವರಿತವಾಗಿ ಕಲಿಯಲು ಯತ್ನಿಸಿದರೆ ಗೊಂದಲ ಹೆಚ್ಚಾಗಬಹುದು. ಸಂಶೋಧನೆ ಅಥವಾ ಉನ್ನತ ವಿದ್ಯಾಭ್ಯಾಸದಲ್ಲಿ ತೊಡಗಿರುವವರಿಗೆ ಹೊಸ ವಿಚಾರ ವಿಚಾರಗಳನ್ನು ಪ್ರಾರಂಭಿಸಲು ಇದು ಸರಿಯಾದ ಸಮಯವಲ್ಲ. ಬದಲಿಗೆ ಹಳೆಯ ಸಂಶೋಧನೆಯನ್ನು ಬಲಪಡಿಸಿ, ದಾಖಲೆಗಳನ್ನು ಸರಿಪಡಿಸಿ, ಅಧ್ಯಯನದ ದಿಕ್ಕನ್ನು ಪರಿಶೀಲಿಸುವುದೇ ಲಾಭಕರ. ಸೂರ್ಯಗ್ರಹಣವು ಒಳನೋಟವನ್ನು ಹೆಚ್ಚಿಸುವುದರಿಂದ ಮಕರ ರಾಶಿಯವರು ತಮ್ಮ ಬೌದ್ಧಿಕ ಸಾಮರ್ಥ್ಯವನ್ನು ಹೆಚ್ಚು ಆಳವಾಗಿ ಅರಿತುಕೊಳ್ಳಲು ಇದು ಉತ್ತಮ ಕಾಲ. ಧ್ಯಾನ ಮತ್ತು ಏಕಾಗ್ರತೆಯ ಅಭ್ಯಾಸಗಳಿಂದ ಅವರು ತಮ್ಮ ಅಧ್ಯಯನದಲ್ಲಿ ಪುನಃ ಉತ್ಸಾಹ ಪಡುವರು. ಆಧ್ಯಾತ್ಮಿಕತೆ ಮಕರ ರಾಶಿಯವರ ಜೀವನದಲ್ಲಿ ನಿಧಾನವಾಗಿ ಬೆಳೆಯುವ ಗುಣ. ಶನಿ ಅವರ ಅಧಿಪತಿಯಾದ್ದರಿಂದ ಅವರಿಗೆ ಶ್ರಮ, ಶಿಸ್ತು ಮತ್ತು ತಾಳ್ಮೆ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆ ದೊರೆಯುತ್ತದೆ. ಸೂರ್ಯಗ್ರಹಣದ ಅವಧಿ ಅವರ ಧಾರ್ಮಿಕ ಬದುಕಿಗೆ ವಿಶೇಷ ಮಹತ್ವದ ಸಮಯ. ಗ್ರಹಣದ ದಿನದಲ್ಲಿ ಜಪ, ತಪಸ್ಸು, ಧ್ಯಾನ, ಮೌನ ಇವುಗಳನ್ನು ಮಾಡಿದರೆ ಅತ್ಯಂತ ಉತ್ತಮ ಫಲ ದೊರೆಯುತ್ತದೆ. ವಿಶೇಷವಾಗಿ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರ, ಶನಿ ಮಂತ್ರಗಳ ಪಠಣ ಮಕರ ರಾಶಿಯವರಿಗೆ ಶಕ್ತಿ ನೀಡುತ್ತದೆ. ಸೂರ್ಯನು ಆತ್ಮನ ಸಂಕೇತವಾಗಿರುವುದರಿಂದ ಈ ಸಮಯದಲ್ಲಿ ಸ್ವಪರಿಶೀಲನೆ ಅತ್ಯಂತ ಮುಖ್ಯ. ಮಕರ ರಾಶಿಯವರು ತಮ್ಮ ದೌರ್ಬಲ್ಯತೆಗಳು ಯಾವುವು, ಭವಿಷ್ಯದ ಗುರಿಗಳನ್ನು ಸಾಧಿಸಲು ಯಾವ ಬದಲಾವಣೆ ಬೇಕು ಎಂಬುದನ್ನು ಯೋಚಿಸಲು ಇದು ಸೂಕ್ತವಾಗಿದೆ. ಗ್ರಹಣದ ನಂತರ ಅವರ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಧರ್ಮ, ಧ್ಯಾನ, ಸತ್ಸಂಗ, ಪುಣ್ಯ ಕಾರ್ಯಗಳಲ್ಲಿ ತೊಡಗಿಕೊಂಡರೆ ಅವರ ಜೀವನದಲ್ಲಿ ಶಾಂತಿ, ಸಮತೋಲನ ಮತ್ತು ಆಳವಾದ ಅರಿವು ಮೂಡುತ್ತದೆ. ಮಕರ ರಾಶಿಯವರು ಸಮಾಜದಲ್ಲಿ ಗಂಭೀರ, ನಂಬಿಕೆಗೆ ಪಾತ್ರರಾದ ವ್ಯಕ್ತಿಗಳೆಂದು ಕಾಣಿಸುತ್ತಾರೆ. ಅವರ ಮಾತಿಗೆ ತೂಕ ಇರುತ್ತದೆ. ಆದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಸಮಾಜ ಸಂಬಂಧಗಳಲ್ಲಿ ಸ್ವಲ್ಪ ಅಡೆತಡೆಗಳು ಕಂಡುಬರುತ್ತದೆ. ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಸಣ್ಣ ವಿಷಯಕ್ಕೂ ತಪ್ಪು ಅರ್ಥಗಳು ಉಂಟಾಗಬಹುದು. ಸಮಾಜದಲ್ಲಿ ತಮ್ಮ ಮಾತು ಅರ್ಥವಾಗದಂತೆ ಅನಿಸಬಹುದು. ಆದ್ದರಿಂದ ಈ ಅವಧಿಯಲ್ಲಿ ತಾಳ್ಮೆಯಿಂದ ಕೇಳುವುದು, ಕಡಿಮೆ ಮಾತನಾಡುವುದು ಉತ್ತಮ. ಭವಿಷ್ಯ ಯೋಜನೆಗಳ ವಿಷಯದಲ್ಲಿ ಗ್ರಹಣದ ದಿನ ಹೊಸ ಯೋಜನೆ ಪ್ರಾರಂಭಿಸುವುದು ಸೂಕ್ತವಲ್ಲ. ಬದಲಿಗೆ ಹಳೆಯ ಯೋಜನೆಗಳನ್ನು ಪರಿಶೀಲಿಸಿ ದೋಷಗಳನ್ನು ಸರಿಪಡಿಸುವುದು ಒಳಿತು. ಮಕರ ರಾಶಿಯವರು ಗುರುಮುಖಿಯಾಗಿ ದುಡಿಯುವವರಾದ್ದರಿಂದ ಗ್ರಹಣದ ಬಳಿಕ ಅವರಿಗೆ ಹೊಸ ಅವಕಾಶಗಳು ಬರುತ್ತದೆ. ಸಮಾಜದಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸಲು ಅವರು ತಾತ್ಕಾಲಿಕವಾಗಿ ಹಿಂಜರಿಯಬಹುದು. ಆದರೆ ನಂತರ ಅದೇ ಶ್ರಮ ಮತ್ತು ಶಿಸ್ತಿನಿಂದ ಅವರು ಮತ್ತಷ್ಟು ಪ್ರಭಾವಿ ಸ್ಥಾನಕ್ಕೆ ಏರಲು ಸಾಧ್ಯವಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಡೆಯುವ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣವು ಮಕರ ರಾಶಿಯವರ ಜೀವನದಲ್ಲಿ ಹೊಸ ಪ್ರಾರಂಭದ ಸೂಚನೆ ನೀಡುತ್ತದೆ. ಈ ಸಮಯದಲ್ಲಿ ಎದುರಾಗುವ ಸವಾಲುಗಳು ನಿಮ್ಮ ಸಹನೆ ಹಾಗೂ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಆದರೆ ಶ್ರಮ ಮತ್ತು ನಂಬಿಕೆಯೊಂದಿಗೆ ಮುಂದುವರೆದರೆ ಬದಲಾವಣೆಗಳು ಉತ್ತಮ ದಾರಿಯಲ್ಲಿ ಸಾಗುತ್ತದೆ. ಆರ್ಥಿಕ ವಿಚಾರಗಳಲ್ಲಿ ಕೆಲವು ವಿಳಂಬಗಳಿದ್ದರೂ ಮುಂದಿನ ದಿನಗಳಲ್ಲಿ ಲಾಭದ ಅವಕಾಶಗಳು ದೊರಕುತ್ತವೆ. ಹೂಡಿಕೆಯಲ್ಲಿ ಎಚ್ಚರಿಕೆ ಅಗತ್ಯವಿದ್ದರೂ ದೀರ್ಘಾವಧಿಯಲ್ಲಿ ಯಶಸ್ಸು ಸಾಧ್ಯ. ಕುಟುಂಬದಲ್ಲಿ ಸಮನ್ವಯ ಸಾಧಿಸಲು ಮನೋಯೋಗ ಮತ್ತು ಮಾತಿನ ಮಿತಿ ಮಿತಿ ಅಗತ್ಯವಿದೆ. ಸ್ನೇಹ ಸಂಬಂಧಗಳಲ್ಲಿ ನಿಷ್ಠೆ ಮತ್ತು ಸ್ಪಷ್ಟತೆಯನ್ನು ಉಳಿಸಿಕೊಂಡರೆ ಸಂಬಂಧಗಳು ಗಟ್ಟಿಯಾಗುತ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಯೋಜನೆಗಳು ಅಥವಾ ಜವಾಬ್ದಾರಿಗಳು ಬರಬಹುದಾದ್ದರಿಂದ ಪರಿಶ್ರಮದಿಂದ ಕೈಜೋಡಿಸಿದರೆ ಮಾನ್ಯತೆ ದೊರಕುವುದು ಖಚಿತ. ಅಧಿಕಾರಿಗಳಿಂದ ಮೆಚ್ಚುಗೆ ಮತ್ತು ಸಹೋದ್ಯೋಗಿಗಳಿಂದ ಬೆಂಬಲ ದೊರೆಯಬಹುದು. ಆರೋಗ್ಯದ ವಿಷಯದಲ್ಲಿ ದೇಹ ಮನಸ್ಥಿತಿ ಸಮತೋಲನ ಅಗತ್ಯ. ವಿಶ್ರಾಂತಿ, ಪ್ರಾಣಾಯಾಮ ಮತ್ತು ನಿಯಮಿತ ವ್ಯಾಯಾಮಗಳಿಂದ ಶಕ್ತಿಯನ್ನು ವೃದ್ಧಿಸಬಹುದು. ಅತಿಯಾಗಿ ಚಿಂತಿಸುವುದನ್ನು ತಪ್ಪಿಸಿ ಶಾಂತ ಮನೋಭಾವ ಬೆಳೆಸಿಕೊಳ್ಳುವುದು ಒಳಿತು. ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದರಿಂದ ಮನಸ್ಸಿಗೆ ನೆಮ್ಮದಿ ಲಭಿಸುತ್ತದೆ. ಈ ಗ್ರಹಣ ಹಾಗೂ ಅಮಾವಾಸ್ಯೆಯ ಪ್ರಭಾವವು ಮಕರ ರಾಶಿಯವರಿಗೆ ತಾತ್ಕಾಲಿಕ ಅಡಚಣೆಗಳನ್ನು ತಂದರೂ ಭವಿಷ್ಯದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯ ದಾರಿ ತೋರಿಸುತ್ತದೆ. ಸಹನೆ, ಶ್ರದ್ಧೆ ಮತ್ತು ಧೈರ್ಯದಿಂದ ಮುಂದುವರೆದರೆ ಯಶಸ್ಸು ಖಂಡಿತ.
ವೀಕ್ಷಿಸಿದ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸ್ನೇಹಿತರೆ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನೋಡಿದ್ರಲ್ಲ, ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ನಂತರ ಯಾವೆಲ್ಲ ಬದಲಾವಣೆಗಳಾಗಲಿದೆ ಈ ಮಕರ ರಾಶಿಯವರ ಜೀವನದಲ್ಲಿ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಮಕರ ರಾಶಿಯವರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿಯಾಗಿ ಅರ್ಥ ಆಗುತ್ತೆ. ಮತ್ತು ಮಕರ ರಾಶಿಯವರಿಗೆ ಆದಷ್ಟು ಶೇರ್ ಮಾಡಿ, ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಬರ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.